Hi guys, welcome back my YouTube channel. Guys, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಲ್ಲ ಕಡೆಗೂ ಈ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಮ್ಮ ಸೈಡು, ಹಳ್ಳಿ ಸೈಡು ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ ಗೈಸ್. ಕೆಲವ್ರ ಮನೇಲಿ ಪದ್ಧತಿ ಇದ್ದರೆ ಮಾತ್ರ ಅವರು ಈ ಹಬ್ಬನ, ಸಂಕ್ರಾಂತಿ ಹಬ್ಬನ ಮಾಡ್ತಾರೆ. ನಮ್ಮ ಮನೇಲಿ ಸಿಂಪಲ್, ಬೆಳಗ್ಗೆ ಎದ್ದೇಳೋದು, ಪೂಜೆ ಮಾಡೋದು, ಮಾಮೂಲಿ ದಿನ ಹೆಂಗಿರುತ್ತೋ ಹಾಗೆ. ಓಕೆ, ಮತ್ತೊಮ್ಮೆ ಎಲ್ಲರಿಗೂ ಸರ್ವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೈಸ್, ಈಗ ಮಧ್ಯಾಹ್ನ 1 ಗಂಟೆ ಆಗ್ತಿದೆ. ಬೆಳಗ್ಗೆ ನಮ್ಮ ಮನೆಯಲ್ಲಿ ಬೆಳಗ್ಗೆ ಹೊತ್ತು ಊಟ, ಬೆಳಗ್ಗೆ ಮುದ್ದೆ ರೊಟ್ಟಿ ಅಂಥದ್ದೇ ನಾವು ಬೆಳಗ್ಗೆ ಹೊತ್ತು ಮಾಡೋದು. ಮಧ್ಯಾಹ್ನ ಹೊತ್ತು ಮಾತ್ರ ಸ್ವಲ್ಪ ತಿಂಡಿ ಮಾಡ್ತೀವಿ ಗೈಸ್. ಉಪ್ಪಿಟ್ಟು ಚಿತ್ರಾನ್ನನೋ ಅಂಥದ್ದು ಮಾಡ್ತೀವಿ. ಆ ಥರ ನಮ್ಮ ಮನೇಲಿ ಉಲ್ಟಾ. ಇವಾಗ ನಾವು ಅಪ್ಪಾಜಿಗೆ ಮೂರೊತ್ತು ಬಿಸಿದೇ ಮಾಡಬೇಕು. ಹಂಗಾಗಿ ಈಗ ಮಧ್ಯಾಹ್ನ ಅಪ್ಪ ಊಟಕ್ಕೋಸ್ಕರ ತಿಂಡಿಗೋಸ್ಕರ ಏನೋ ಮಾಡ್ತಿದ್ದಾರೆ, ಉಪ್ಪಿಟ್ಟು ಮಾಡ್ತಿದ್ದಾರೆ. ಬನ್ನಿ ತೋರಿಸ್ತೀನಿ. ಗೈಸ್, ಉಪ್ಪಿಟ್ಟಿಗೆ ಅಮ್ಮ ಹುರಿತಿದ್ದಾರೆ. ಸೊ ನಮ್ಮನೇಲಿ ನೀರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಸೊ ಮತ್ತು ತರಕಾರಿ. ಅದರಲ್ಲಿ ಹುಳ್ಳಿಕಾಳು, ಕ್ಯಾರೆಟು, ಸೊ ಎಲ್ಲ ಇದೆ. ಇವಾಗ ಇದಕ್ಕೆ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ತಿದ್ದಾರೆ ಗೈಸ್. ತರಕಾರಿನ ಒಂದು ಸ್ವಲ್ಪ ಬೇಯಿಸ್ಕೊತಿದ್ದಾರೆ. ಸೊ ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿದಾಗಿದೆ ಅಂತ ಅನ್ಕೊಂತೀನಿ.
ಘಮ ಬರಬೇಕು ಅಂತ.
ಆ?
ಘಮ.
ಘಮ ಬರ್ಬೇಕಂತೆ ಗೈಸ್. ಹುರಿದಿದ್ದು ಸ್ಮೆಲ್ ಬರಬೇಕು. ಓಕೆ, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದಾರೆ ತರಕಾರಿ ಬೇಯಿಸ್ಲಿಕ್ಕೆ. ಇದು ಆಲ್ರೆಡಿ ಆಗಿದೆ ನಮ್ಮ, ಹುರಿಬೇಕು. ಇದೇನು ಇದಾ?
ಅದು ಬೇರೆ.
ಅಲ್ಲಮ್ಮ.
ಅಕ್ಕಿದು.
ಅಕ್ಕಿದಾ?
ಅಕ್ಕಿ ರವೆ, ಅವು
ಇದು ಅಕ್ಕಿ ರವೆ ಗೈಸ್, ಅಕ್ಕಿ ರವೆ. ಉಪ್ಪಿಟ್ಟಿನ ರವನ ನಮ್ಮಮ್ಮ ತಿನ್ನಲ್ಲ, ಹಂಗಾಗಿ ಇವ್ರು ಬೇರೆ ಸಪ್ರೇಟಾಗಿ ಮಾಡ್ಕೊತವ್ರೆ, ಅದು ಬೇರೆ ಸಪ್ರೇಟಾಗಿ ಮಾಡ್ತವ್ರೆ. ಇವಾಗ ಅದಕ್ಕೆ ಮುಚ್ತವ್ರೆ. ಚೆನ್ನಾಗಿ ಹುರ್ಕೋಬೇಕು ಗೈಸ್. ನಮ್ಮ ಮನೆಯಲ್ಲಿ ಅಡುಗೆನ ನಮ್ಮ ಮನೆ ಮಾಡೋದು.
ಓಕೆ ಗೈಸ್, ಚೆನ್ನಾಗಿ ಹುರ್ಕೊಂಡಾದ ಮೇಲೆ ಅದಕ್ಕೆ ಒಗ್ಗರಣೆಗೆ ಇಟ್ಕೊತಾರೆ. ಉಪ್ಪಿಟ್ಟಿಗೆ ಒಗ್ಗರಣೆಗೆ ಏನು ಬೇಕು? ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದಾರೆ ಗೈಸ್. ಓಕೆ, ಓಕೆ ಗೈಸ್, ಇವಾಗ ಪಾತ್ರೆ ಇಡ್ತಿದ್ದಾರೆ. ಪಾತ್ರೆಗೆ ಇವಾಗ ಎಣ್ಣೆ ಹಾಕುತ್ತಾರೆ, ಎಣ್ಣೆ ಹಾಕ್ತಾರೆ, ಎಣ್ಣೆ ಹಾಕ್ತಾರೆ. ಎಣ್ಣೆ ಬಿಡ್ತವ್ರೆ ಗೈಸ್. ಎಣ್ಣೆ ಎಷ್ಟು ಬಿಟ್ಟವ್ರೆ? ಸ್ವಲ್ಪನೇ. ಅವ್ರ ಅಕ್ಕಿ ಉಪ್ಪಿಟ್ಟಿಗ, ಅಕ್ಕಿ ಉಪ್ಪಿಟ್ಟಿಗೆ ಅಮ್ಮ, ರವೆ ಉಪ್ಪಿಟ್ಟಿಗ, ರವೆ ಉಪ್ಪಿಟ್ಟಿಗೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಇರಬೇಕು ಗೈಸ್. ಎಣ್ಣೆ ಕಾಯಬೇಕು ಗೈಸ್, ಎಣ್ಣೆ ಕಾಯಬೇಕು. ಕಾದ ಮೇಲೆ ಇದಕ್ಕೆ ಏನು ಬೇಕು ಅದನ್ನು ಹಾಕುವ. ಮಾಮೂಲಿ ಗೈಸ್, ನಿಮ್ಮ ಎಲ್ಲರ ಮನೆಗೆ ಉಪ್ಪಿಟ್ಟು ಕಾಮನ್ನು. ನಮ್ಮ ಮನೆಗೆ ಒಂದು ಸ್ವಲ್ಪ ಎರಡು ಥರ ಉಪ್ಪಿಟ್ಟು, ಒಂದು ರವೆ ಉಪ್ಪಿಟ್ಟು, ಇನ್ನೊಂದು ಅಕ್ಕಿ ಉಪ್ಪಿಟ್ಟು. ರವೆ ಉಪ್ಪಿಟ್ಟು ನಮಗೆ, ಅಕ್ಕಿ ಉಪ್ಪಿಟ್ಟು ನಮ್ಮಮ್ಮನಿಗೆ. ತಿನ್ನಲ್ಲ ನಮ್ಮಮ್ಮ, ಹಂಗಾಗಿ. ಎಣ್ಣೆ ಕಾಯ್ತಿತ್ತಮ್ಮ. ಸಾಸಿವೆ, ಸಾಸಿವೆ ಹಾಕ್ತವ್ರೆ ಹಾಗೂ ಜೀರಿಗೆ ಹಾಕ್ತವ್ರೆ. ಆಮೇಲೆ ಕಡಲೆ ಬೇಳೆ, ಕಡಲೆ ಬೇಳೆ ಹಾಕ್ತವ್ರೆ. ಕರಿಬೇವು. ಓಕೆ ಗೈಸ್, ಅದನ್ನು ಒಂದು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತ ಅನ್ಬೇಕು ಗೈಸ್. ಹಸಿ ಮೆಣಸಿನಕಾಯಿ ಫಸ್ಟ್ ಹಾಕ್ತಿರೋದು. ಅದು ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಮಾಗಬೇಕು ಗೈಸ್. ಸೊ ಹಾಗಾಗಿ ಓಕೆನಾ ಗೈಸ್? ಇವಾಗ ನೀರುಳ್ಳಿನೂ ಕೂಡ ಹಾಕ್ತವ್ರೆ. ಸ್ವಲ್ಪ ನೋಡು, ಹಂಗೆ ಚೋಟ ಇದು. ಈ ಥರ ಒಂದು ಸ್ವಲ್ಪ ರೋಸ್ಟ್ ಆಗಬೇಕು ಗೈಸ್, ರೋಸ್ಟ್. ಈರುಳ್ಳಿ ಹಾಕ್ತವ್ರೆ ಗೈಸ್, ಈರುಳ್ಳಿ, ಆನಿಯನ್. ಯಾರ ಕಣ್ಣಲ್ಲಿ ನೀರು ಬರಲ್ವೋ, ಎರಡು ಮೂರು ನೀರುಳ್ಳಿ ಹೆಚ್ಚಿದರೆ ಸಾಕು ಗೈಸ್, ದಳ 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 ನೀರು ಗೈಸ್. ಕರಿಬೇವು. ಸಿಂಪಲ್ ಗೈಸ್, ಎಲ್ಲರ ಮನೆಗೂ ಮಾಡ್ದಂಗೆ ನಮ್ಮ ಮನೇಲೂ ಮಾಡ್ತವ್ರಷ್ಟೇ. ಅದನ್ನೇ ನಿಮಗೆ ತೋರಿಸ್ತಿದ್ದೀವಿ. ತರಕಾರಿ ಬೇಯಲಿಕ್ಕೆ ಇಟ್ಟಿದ್ದಾರೆ, ಕೂಗೋದೊಂದೇ ಬಾಕಿ. ಕೂಗಿ ಬಿಟ್ಟಿತ್ತು ಗೈಸ್. ಗೈಸ್, ಎಲ್ಲ ಆಗಿರುತ್ತೆ ಗೈಸ್. ಲಾಸ್ಟಿಗೆ ನಾವು ಈ ಥರ ಬಂದು ತೋರಿಸೋದು. ಏನು?
ಎಣ್ಣೆ.
ಹಾಂ, ನಮ್ಮಮ್ಮ ಭಾಳ ಕ್ಲೀನ್ ಗೈಸ್. ಎಣ್ಣೆ ನಿಮಗೆ ಮಾಗಿದೆ ಅಂತ ತೋರಿಸಿದ್ವಿ, ಅನ್ಕತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕೂಗ್ಬೇಕಮ್ಮ, ಇನ್ನೊಂದು ಕೂಗ್ಬೇಕಂತ ಗೈಸ್. ಬೇಗ ಕೂಗಲ್ಲ ಅಂದರೆ ಗೈಸ್ ಏನು ಮಾಡಬೇಕು? ನಾನು ಮಾಡೋದು ಗೈಸ್. ಆಗ್ತಾ ಇಲ್ಲ ಗೈಸ್. ಮಾಗಿದಾವೆ.
ಟೊಮೆಟೊ ಅಂತ ಕೆಂಪು ಇದಾವೆ.
ಟೊಮೊಟೊ ಹಾಕ್ಬೇಕು. ಹಾಕೋಣ, ಇನ್ನೊಂದು ಹಾಕ.
ನಮ್ಮ ಮನೇಲಿ ಪ್ರತಿದಿನ ಗೈಸ್ ಇದೇ ಥರನೇ ಬೆಳಗ್ಗೆ ಮುದ್ದೆ, ಅನ್ನ, ಸಾಂಬಾರು, ಮಧ್ಯಾಹ್ನ ಹೊತ್ತು ಚಿತ್ರಾನ್ನ, ಅವಲಕ್ಕಿ, ಉಪ್ಪಿಟ್ಟು, ಈ ಥರ ಪಲಾವು ಬಿಸಿ ಬಿಸಿ ಅಂದರೆ ಅಪ್ಪಾಜಿಗೆ ಮಾಡಿಕೊಡ್ತೀವಿ. ಅಪ್ಪಾಜಿಗೆ ಹೆಸ್ರು ಮಾತ್ರ ಗೈಸ್, ನಾವೆಲ್ಲರೂ ತಿಂತೀವಿ ಕೂಡ. ತರಕಾರಿ ಆಲ್ರೆಡಿ ಬೇಂದಾಗಿದೆ ಗೈಸ್, ಬೆಂದಿದೆ. ಇದಕ್ಕೆ ಕೊಬ್ಬರಿನೂ ಆ್ಯಡ್ ಮಾಡ್ತಾರೆ ಗೈಸ್. ಕೊಬ್ಬರಿನೂ ಕೆಲವ್ರು ಹಾಕೋರು ಹಾಕ್ತಾರೆ.
ಎಲ್ಲ ಹಾಕ್ತಾರೆ.
ಕೊಬ್ಬರಿನೂ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ. ನಮ್ಮ ಮನೇಲಿ ಹುಡುಗರು ತಿನ್ನಲ್ಲ ಕೊಬ್ಬರಿ ಹಾಕಿದರೆ, ಹಾಗೂ ನಮ್ಮ ಅಪ್ಪಾಜಿ ತಿನ್ನಲ್ಲ. ನಮಗಿಷ್ಟ ಗೈಸ್ ಕೊಬ್ಬರಿ, ನಮ್ಮ ಅಮ್ಮನಿಗೆ, ನನಗೆ, ಎಲ್ಲರಿಗೂ ಇಷ್ಟ. ಮಕ್ಕಳಿಗೆ ನಮ್ಮ ಅಪ್ಪಾಜಿಗೆ ಇಬ್ರಿಗೆ ಬಿಟ್ಟು, ಹಂಗಾಗಿ ಕೊಬ್ಬರಿನ ಹಾಕಕ್ಕೆ ಇಷ್ಟಪಡ್ತೀವಿ.
ಕೊತ್ತಂಬರಿ ಅಷ್ಟು ಹಾಕಿ ಬೇಡ, ಸ್ವಲ್ಪ ಯಾಕೆ?
ಅಷ್ಟು ಹಾಕೋಣ.
ಹ್ಞೂ, ಸಾಕು ಸಾಕು ಸಾಕು.
ಟೊಮೊಟೊ ಇನ್ನು ಬೇಯಬೇಕು ಗೈಸ್. ಓಕೆ, ನಿಮಗೆ ಕಾಣ್ತಿಲ್ಲ ಅನಿಸುತ್ತೆ. ಟೊಮೊಟೊ ಇನ್ನೂ ಬೇಯಬೇಕು.
ಅನ್ನಕ್ಕೆ ತಿನ್ನಲಿಲ್ಲೇನೋ?
ಹಾಂ.
ಗೊಜ್ಜು ಚಿತ್ರಾನ್ನ ಚಿತ್ರಾನ್ನ ಕೇಳಿ.
ಪಜ್ಜು, ಇದು ಚಿತ್ರಾನ್ನ ತಿಂತೀಯಾ?
ಎಲ್ಲ.
ಉಪ್ಪಿಟ್ಟು.
ಕೆಲಸನೇ ಮಾಡ್ತಾ ರೆಡಿ ಮಾಡ್ತಾ ಇಲ್ಲಿ ಅಮ್ಮ ಕೆಲವು ಪಾತ್ರೆಗಳಿದ್ದಾವೆ, ತೊಳಿತವ್ರೆ. ಅಡುಗೆ ಮಾಡ್ಕಂತಾನೆ ಗೈಸ್ ನಮ್ಮ ಮನೇಲಿ ಕ್ಲೀನ್ ಆಗಿಬಿಡ್ಬೇಕು. ನಮ್ಮ ಅಮ್ಮನ ಪಾಲಿಸಿ. ನಮ್ಮ ಪಾಲಿಸಿ ಹೆಂಗೆ, ತಿನ್ನೋ ಮಟ್ಟ ಅವೆಲ್ಲ ದುಂಡಿಗಿಡೋದು. ತಿಂದಾದ್ಮೇಲೆ 1 ತಾಸು 2 ತಾಸು ಬಿಟ್ಟು ಅವೆಲ್ಲ ಗುಡ್ಡೆ ಹಾಕ್ಕೊಂಡು ತೊಳೆಯೋದು. ಪೆಟ್ಟು ಹಾಕ್ಕೊಂಡಿರೋದ್ರಿಂದ ಆಂಟಿ ಥರ ಕಾಣ್ತಿದ್ದೀನಿ ಗೈಸ್. ಇವಾಗ ಗೈಸ್ ತಲೆನೋವಿಗೆ ಹಂಗಾಗಿ ಸ್ಪೆಕ್ಟ್ ಬಂದಿರೋದು ಗೈಸ್. ಸಿಕ್ಕಾಪಟ್ಟೆ 3 ದಿವಸದಿಂದನೂ ತಲೆನೋವು. ತಲೆನೋವಿಗೆ ಮಾತಾಡೋಕ್ಕೆ ಆಗಲ್ಲ ಗೈಸ್, ಹಂಗಾಗ್ಬಿಟ್ಟಿದೆ. ಘಾಟ ಆಗ್ತಿದೆ ಘಾಟ. ಉಪ್ಪು ಹಾಕಿದ್ಯಮ್ಮ?
ಇಲ್ಲ, ಹಾಕಿಲ್ಲ. ಹಾಕ್ತಾರೆ ನಾನು ಬಟ್.
ಆಮೇಲೆ ಹಾಕೊಂಡು ಯಾರು
ಗೈಸ್, ನಮ್ಮ ಮನೆಗೆ ಹೆಂಗೆ ಗೊತ್ತಾ, ನನ್ನ ಅಡುಗೆಗೂ ಅಮ್ಮನ ಅಡುಗೆಗೂ ಭಾಳ ವ್ಯತ್ಯಾಸ ಗೈಸ್. ನಾವು ಹೆಂಗೆ ಅಂದರೆ ಮಾಗ ಟೈಮಿಗೆ ಬೇಗ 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 ಮಾಗುತ್ತೆ ಅಂತ ಬೇಗ ಉಪ್ಪು ಹಾಕ್ತೀವಿ. ನಮ್ಮಮ್ಮ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಮಾಗಿದ ಮೇಲೆ ಉಪ್ಪು ಹಾಕ್ತಾರೆ, ಅಷ್ಟೇ ವ್ಯತ್ಯಾಸ. ಮಾಗ್ತಿದ್ದಾವೆ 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 ಅಮ್ಮ. ಓಕೆ ಗೈಸ್, ಮನೆ ಎಲ್ಲ ಖಾಲಿ ಖಾಲಿ ಗೈಸ್, ಖಾಲಿ ಖಾಲಿ. ತುಂಬಾ ಸಾಮಾನುಗಳಿದ್ದಾವೆ ಗೈಸ್, ತೊಳೆಯೋಕ್ಕಾಗಲ್ಲ. ಸೊ ಹಂಗಾಗಿ ಎಲ್ಲ ತೆಗೆದಿಟ್ಟಿದ್ದೀವಿ. ಕುಕ್ಕರ್ ವಿಶಿಲ್ ತೆಗಿತಾವ್ರೆ.
ನೀರು ನೀರು.
ಗೈಸ್, ಅಡುಗೆನೇ ಮಾಡದೇ ಇರೋರಿಗೆ ಈ ಥರ ಸಣ್ಣ ಪುಟ್ಟ ತಿಂಡಿಗಳು ಮಾಡ್ಕೊತ ಇದ್ದರೆ ಖಂಡಿತ ಅಡುಗೆ ಮಾಡ್ಲಿಕ್ಕೆ ಬರುತ್ತೆ. ತರಕಾರಿ ಹಾಕ್ತವ್ರೆ ಒಗ್ಗರಣೆಗೆ. ಇದೇನಪ್ಪ ಉಪ್ಪಿಟ್ಟು ಮಾಡೋದೇ ಒಂದು ದೊಡ್ಡ ಇದ ಅಂತ ತೋರಿಸ್ತವಳೆ ಅಂತ ಅನ್ಕೋಬೇಡಿ. ನಮ್ಮ ಮನೆಯಲ್ಲಿ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನಮ್ಮ ವಾತಾವರಣ, ನಮ್ಮ ಮನೆ ವಾತಾವರಣ ಹೆಂಗಿದೆ, ನಮ್ಮ ಮನೇಲೆಲ್ಲ ಏನೇನು ನಡೆಯುತ್ತೆ, ಯಾವ ಟೈಮಲ್ಲಿ ಹೆಂಗೆ ತಿಂತೀವಿ ಅಂತ ತೋರಿಸ್ಬೇಕಿತ್ತು ಗೈಸ್, ಅದಕ್ಕೋಸ್ಕರ. ಎಷ್ಟು ಲೋಟ ಹಾಕಿದೆ?
ಐದು.
ಒಂದೂವರೆ ಲೋಟ ರವೆಗೆ 5.
ಒಂದೂವರೆ ಲೋಟ, ಜೋರಾಗಿ ಹೇಳಿದ್ರೆ ಅವ್ರಿಗೂ ಕೇಳ್ತೈತಿ. ಒಂದೂವರೆ ಲೋಟ ರವೆಗೆ
5 ಲೋಟ.
5 ಲೋಟ ನೀರು ಹಾಕ್ತಾರೆ. ಮಾಮೂಲಿ ಗೈಸ್, ಎಲ್ಲರ ಮನೆಗೂ ಇದ್ದಿದ್ದೆ, ಎಲ್ಲರ ಮನೆಗೆ ಗೊತ್ತಿರೋದೆ. ನಾನು ಒಂದು ಸ್ವಲ್ಪ ಸ್ಪೆಷಲಾಗಿ ಹೇಳಕತ್ತೀನಿ. ಇದಕ್ಕಿನ್ನೂ ಆ್ಯಡ್ ಕೊಬ್ಬರಿ ತುರಿ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಗೈಸ್. ಇದು ಆಲ್ರೆಡಿ ರವಾ ಗೈಸ್, ಇದು ಹುರ್ಕೊಂಡಿದ್ದಾರೆ, ತುಪ್ಪದಲ್ಲಿ ಹುರ್ಕೊಂಡಿದ್ದಾರೆ ಗೈಸ್. ಸ್ಮೆಲ್ ಮಾಡ್ಕೊಂತಿದೆ. ನೀವು ಉಪ್ಪಿಟ್ಟು ಮಾಡುವಾಗ ಗೈಸ್ ರವನ ತುಪ್ಪದಲ್ಲಿ ಹುರ್ಕೊಳ್ಳಿ ಗೈಸ್, ಅದರದ್ದು ರುಚಿನೇ ಬೇರೆ ಥರ ಬರುತ್ತೆ. ಓಕೆ ಗೈಸ್, ಎಲ್ಲ ಕಡೆಗೂ ಹಬ್ಬ ಜೋರಿದೆ.
ನಮ್ಮ ಬಾಂಡೆ.
ಆ ಕಡೆ ಅಕ್ಕಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತವ್ರೆ ಗೈಸ್, ಅಕ್ಕಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತವ್ರೆ. ನಮ್ಮ ಮನೇಲಿ ತಿಂಡಿ ಉಪ್ಪಿಟ್ಟು ಮಾಡಿದಾಗ ಎರಡೆರಡು ಥರ ಗೈಸ್, ಮುದ್ದೆ ಮಾಡಿದಾಗಲೂ ಎರಡೆರಡು ಥರ ಗೈಸ್. ಒಂದು ರಾಗಿ ಮುದ್ದೆ, ಒಂದು ಜೋಳದ ಮುದ್ದೆ. ನಮ್ಮ ಮನೆಯಲ್ಲಿ ಏನೇ ಮಾಡಿದ್ರು ಎರಡೆರಡು ಥರ. ಎಲ್ಲರೂ ಸಂಕ್ರಾಂತಿ ಹಬ್ಬನ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಿಸ್ತಿದ್ದಾರೆ. ಬಟ್ ತುಂಬ ಕಡೆ ನಾನು ನೋಡಿರೋ ಪ್ರಕಾರ ಈ ಹಬ್ಬನ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಗೈಸ್. ಬಟ್ ನಮ್ಮೂರ ಸೈಡೆಲ್ಲ ಮಾಡಲ್ಲ ಗೈಸ್, ಇಲ್ಲೆಲ್ಲ ಮಾಡಲ್ಲ. ಅವ್ರ ಮನೇಲಿ ಪೂಜೆ ಮುಗಿಸ್ಕೊಂಡ್ರ, ಕೆಲ್ಸಕ್ಕೆ ಹೋದ್ರ, ಬಂದ್ರ ಅಷ್ಟೇ ಗೈಸ್. ಬಟ್ ಸಿಟಿಲೆಲ್ಲ ನಾವು ನೋಡಿದಾಗ ಹಬ್ಬದ ವಾತಾವರಣ ನೋಡಲಿಕ್ಕೆ ಒಂದು ಚಂದ ಗೈಸ್. ಅದನ್ನು ತುಂಬಾ ಮಿಸ್ ಮಾಡ್ಕೊತೀವಿ ನಾವು ಹಳ್ಳಿಯಲ್ಲಿರೋರ್ದು. ಬಟ್ ಕೆಲವ್ರು ಮಾತ್ರ ಮಾಡ್ತಾರೆ ಗೈಸ್, ಕೆಲವು ಮನೇಲಿ ಪದ್ಧತಿ ಇರೋರು ಮಾತ್ರ ಆ ಹಬ್ಬನ ಮಾಡ್ತಾರೆ. ನಮ್ಮ ಮನೆ ಒಳಗಿಲ್ಲ ಗೈಸ್. ಆಲ್ಮೋಸ್ಟ್ ನಾನು ಇಲ್ಲೇ ಇದೇ ಊರಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಆಲ್ಮೋಸ್ಟ್ ಇಲ್ಲಿ ಯಾರೂ ಹಬ್ಬ ಅದ್ದೂರಾಗಿ ಯಾರು ಮಾಡಿರೋದ ನಾನು ನೋಡಿಲ್ಲ ಗೈಸ್. ಓಕೆ, ಇದನ್ನು ಕುದಿಬೇಕು ಗೈಸ್, ರವಾ ಉಪ್ಪಿಟ್ಟಿಗೆ ಕುದಿಬೇಕು. ಆ ಕಡೆ ಇದು ಮಾಡ್ಕೊತವ್ರೆ ತರಕಾರಿ ಗೈಸ್, ತರಕಾರಿ ಬೆಂದಿದೆ ಆಲ್ರೆಡಿ.
ಅವರೆಕಾಳು ಸೀಸನ್ ಅಲ್ವಾ ಗೈಸ್? ಅವರೆಕಾಳು ಸೀಸನ್ ಇದ್ದಾಗ ಎಲ್ಲರ ಮನೆಗೂ ಕಾಮನ್ನು ಅವರೆಕಾಳು ಪಲ್ಯ, ಅವರೆಕಾಳು ಸಾರು, ಅವರೆಕಾಳು ಇಸ್ಕ, ಅವರೆಕಾಳು ಸಾಂಬಾರು, ಇಸ್ಕ ಅವರೆಕಾಳು ಅದು ಇದು ಆಳ ಮೂಳ ಅದನ್ನೇ ತಿಂದು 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 4 ದಿವಸಕ್ಕೆ ವಾಯುವನ್ನ ಏನಾಕತ್ತಮ್ಮ ಉಷ್ಣ ಜಾಸ್ತಿ ಮಾಡಿಕೊಂಡು ಆ ಉಷ್ಣನ ಕಮ್ಮಿ ಮಾಡ್ಕೊಳ್ಳೋಕೆ ನೋಡ್ತಾರೆ ಗೈಸ್. ಗೈಸ್, ಉಪ್ಪಿಟ್ಟು ರೆಡಿ ಗೈಸ್, ಕುದೀತಾ ಇದೆ ಆಲ್ರೆಡಿ. ಅಮ್ಮಂದು ಅಕ್ಕಿ ಉಪ್ಪಿಟ್ಟಿಗೂ ರೆಡಿ ಆಗ್ತಿದೆ ಗೈಸ್. ಓಕೆನಾ ಗೈಸ್? ನಾನೇನು ಹೇಳ್ತಿದ್ದೆ, ಉಷ್ಣದ ಬಗ್ಗೆ ಮಾತಾಡ್ತಿದ್ದೆ ಗೈಸ್ ನಾನು.
ಚಳಿಗಾಲ ಉಷ್ಣ ಚಳಿಗಾಲದಾಗ ಉಷ್ಣ ಉಷ್ಣಾಂಶನ
ಚಳಿಗಾಲದಾಗೆ ನಮ್ಮ ಅಮ್ಮ ಜೋರಾಗಾರ ಹೇಳಂಗಿಲ್ಲ ಏನಮ್ಮ?
ಊಟ ಮಾಡ್ಬೇಕು. ಉಷ್ಣಾಂಶ ಊಟ ಮಾಡ್ಬೇಕು ಚಳಿಗಾಲದಾಗ.
ಹಾಂ, ಚಳಿಗಾಲದಾಗ ಉಷ್ಣದ ಅಂಶ ಅಂತ ಊಟ ಮಾಡ್ಬೇಕಂತೈತೆ. ಬೇಸಿಗೆ ಟೈಮಲ್ಲಿ ತಂಪಾದ ಪಾನೀಯ ಹಾಗೂ ಮೊಸರು ಅಂಥದ್ದು ಇಂಥದ್ದು ದೇಹಕ್ಕೆ.
ಪಾನಿ. ಹ್ಞೂ.
ನಮ್ಮದು ಡ್ಯಾನ್ಸ್ ಮಾಡ್ಲಿಕ್ಕೆ, ನನ್ನ ಪಾತ್ರೆ ಡ್ಯಾನ್ಸ್ ಮಾಡ್ಲಿಕ್ಕತ್ತೈತೆ ಗೈಸ್. ನನ್ನ ವಾಯ್ಸಿಗೆ ಡ್ಯಾನ್ಸ್ ಮಾಡ್ತಿದೆ. ಇನ್ನೊಂದು 5 ನಿಮಿಷ ಗೈಸ್ ಇದು ರೆಡಿ ಆಗ್ತಿದೆ ನನ್ನದು ಉಪ್ಪಿಟ್ಟು. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕಿದ್ರು ನಡೀತೈತೆ. ಈಗ ಅಮ್ಮ ದ್ರಾಕ್ಷಿ ಗೋಡಂಬಿ ಆ್ಯಡ್ ಮಾಡಿದ್ದಾರೆ ಗೈಸ್. ಓಕೆ, ಹಾಕಿದ್ದಾರೆ. ಅದನ್ನು ಹಾಕುವಾಗ ನಾನು ಕ್ಲಿಪ್ನ ಫೋನ್ ಬಂತು ಅಂತ ಆಫ್ ಮಾಡಿದ್ದೆ, ಹಂಗಾಗಿ ಕಾಣಿಸುತ್ತಾ. ಗೈಸ್, ನಮ್ಮ ಮನೆ ಒಳಗೆ ನಡೀತಿರೋ ಉಪ್ಪಿಟ್ಟು ಎಲ್ಲರ ಮನೆಗೆ ಬೆಳಗ್ಗೆ ನಡೆದರೆ ನಾಷ್ಟ ನಮ್ಮ ಮನೆಯೊಳಗೆ ಮಧ್ಯಾಹ್ನ ನಡೆಯುತ್ತೆ ಗೈಸ್.
ಎಷ್ಟು ಸತಿ ಹೇಳ್ತಾರೆ?
ಮಧ್ಯಾಹ್ನ ನಡೆಯುತ್ತೆ. ನಮ್ಮಮ್ಮ ಎಷ್ಟು ಸತಿ ಹೇಳ್ತೀಯ ಅದನ್ನ ಅಂತಾರೆ ಗೈಸ್. ಓಕೆ ಗೈಸ್, ಈ ವ್ಲಾಗ್ನ ಮುಗಿಸೋ ಟೈಮ್ ಆಯಿತು.
ಗೋಡಂಬಿ ಗೋಡಂಬಿ ಅದು
ಹ್ಞೂ, ಎಲ್ಲದಮ್ಮ
ತರಕ್ಕೆ ಹೋಗ್ಯಾವ.
ಗೈಸ್, ಉಪ್ಪಿಟ್ಟು ಅಳ್ಬಿಟ್ಟಿದ್ದಾರೆ. ಓಕೆ, ಸ್ವಲ್ಪ ಅಳಬೇಕು. ಒಲೆ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅಳ್ಬಿಡ್ತಾರೆ.
ಅಲ್ಲೇ ಮಟ ಬರ್ತಾನೆ.
ಅಲ್ಲಿ ಮಟ್ಟ ನಾವು ತಡ್ಕೊಳಕ್ ಆಗ್ತಿಲ್ಲ ಗೈಸ್. ಲಾಗ್ನ ಬೇಗ ಮುಗಿಸ್ಬೇಕು ಕೂಡ. ಅದಕ್ಕೆ ರುಚಿನ ನೋಡಿ ಈ ಲಾಗ್ನ ಮುಗಿಸ್ತೀನಿ. ಸುಡ್ತಿದೆ ಗೈಸ್. ತರಕಾರಿ ಎಲ್ಲ ಬಾಯಿ ಸಿಗ್ತಿದೆ, ಗೋಡಂಬಿ ಸಿಗ್ತಿದೆ. ಇದರಲ್ಲಿ ಮಿಸ್ಸಿಂಗ್ ಅಂದರೆ ಕೊಬ್ಬರಿ ಮಾತ್ರ ಗೈಸ್. ಕೊಬ್ಬರಿ ಮಾತ್ರ ಮಿಸ್ ಆಗಿದೆ. ಓಕೆ ಗೈಸ್, ಉಪ್ಪಿಟ್ಟು ರೆಡಿ ಆಯಿತು. ಅದು ಆ ಕಡೆದು ರೆಡಿ ಆಗ್ತಿದೆ. ನಾನು ಲಾಗ್ನ ಮುಗಿಸೋ ಟೈಮ್ ಆಯಿತು. ಓಕೆ, ಈ ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ ಗೈಸ್. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಓಕೆ ಗೈಸ್, ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಿದ್ದೀನಿ ಗೈಸ್. ಮತ್ತೆ ನಿಮಗೆ ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ ಗೈಸ್. ಪ್ಲೀಸ್ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್.
ರಂಗಾಯ್ತು ಯಾಕೆ ಬೆಡಗಿ ನೀನು.